ಹಾಯ್ ಅಣ್ಣ, ನಮಸ್ಕಾರ.
ನಮಸ್ಕಾರ.
ರೈತರು ನಮಗೆ ಕೆಲವು ಪ್ರಶ್ನೆಗಳು ಕಳಿಸಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಹತ್ರ ಹೆಚ್ಚಿನ ಮಾಹಿತಿ ನೀವು ಪಡೆಯೋದಕ್ಕೆ ಬಂದಿದ್ದೀವಿ ಅಣ್ಣ. ಅಣ್ಣ, ಫೆಬ್ರವರಿ ತಿಂಗಳಲ್ಲಿ ಟೊಮೊಟೊ ಬೆಲೆ ತೀರಾ ಕಡಿಮೆ ಆಗಲು ಕಾರಣವೇನಣ್ಣ?
ಬಿಸಿಲು ಜಾಸ್ತಿ ಆಯ್ತು, ಯಥೇಚ್ಛವಾಗಿ ಹೊರಗಡೆ ಮಾಲು ಇನ್ನೂ ಕಡಿಮೆ ಆಗಿಲ್ಲ. ಇನ್ನೂ ಈ ಮಾರ್ಚ್ ತಿಂಗಳಲ್ಲಿ ಕೂಡ ಮಾಲ್ ಬರುತ್ತೆ, ಎಲ್ಲಾ ಸಾಧ್ಯತೆಗಳು ಐತೆ. ಆ ಮಾಲ್ ಬಂದು ಎಲ್ಲಿ ಮಾರಾಟ ಆಗಿಲ್ಲ. ಮತ್ತೆ ಇನ್ನೊಂದೇನಂದ್ರೆ ಮಾಲ್ ಡ್ಯಾಮೇಜ್ ಆಗ್ತಾ ಇದೆ ಬಿಸಿಲಿಗೆ. ಹೊಸ ಮಾಲ್ ಯಾವ್ದು ಇಲ್ಲ. ಈಗ ಹೊಸ ಮಾಲ್ ಯಾವ್ದು ಬರ್ತೈತೆ ಅದಕ್ಕೆ ಇವತ್ತ ಒಂದ್ ಇವತ್ತಿಂದ ಒಂದ್ ಹದಿನೈದು ದಿವಸದಲ್ಲಿ ಬಜಾರ್ ಚೇತರಿಸ್ಕೋಬಹುದು ಅಂತಕ್ಕಂಥದ್ದು ನಮ್ಗ ಮಾಹಿತಿ ಇದೆ. ಹೊರಗಡೆ ಏನಾಗ್ತಾ ಇದೆ ಅಂದ್ರೆ ವಿಪರೀತ ಮಾಲ್ ಬೆಳೆದು ಬಿಟ್ಟಿದ್ದಾರೆ, ಎಲ್ಲೂ ಸೇಲ್ ಆಗ್ತಾ ಇಲ್ಲ. ತಗೊಂಬಂದು ಇಲಾಖೆ ಇದು ಜ್ಯೂಸ್ಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಮಾರ್ಕೆಟ್ ಡೌನ್ ಆಗೋದಕ್ಕೆ ಕಾರಣ ಆಗಿದೆ.
ಅಣ್ಣ, ಮಾರ್ಚ್ ತಿಂಗಳಲ್ಲಿ ಟೊಮೊಟೊ ನಾಟಿ ಮಾಡಬಹುದಾ?
ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಈಗ ಮಾಡೋದ್ರಿಂದ ಒಳ್ಳೆ ಸೂಕ್ತವಾದ ಸಮಯ ಇದೆ. ಐದು ಆರು ಏಳು ಎಂಟು ಸ್ವಲ್ಪ ಚೆನ್ನಾಗಿ ನಡೀಬೋದು ಅಂತ ಮಾಹಿತಿ ಇದೆ.
ಅಣ್ಣ, ಟೊಮೊಟೊ ನಾಟಿ ಮಾಡುವ ರೈತರಿಗೆ ಈಗ ಯಾವ ರೀತಿ ಟೊಮೊಟೊ ನಾಟಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ರೈತರಿಗೆ ಮಾಹಿತಿ ಕೊಡಿ ಅಣ್ಣ.
ಈಗ ನಮ್ಮಲ್ಲಿರತಕ್ಕಂಥದ್ದು ಎರಡು ವೆರೈಟಿ. ನಾಟಿಯಲ್ಲಿ ಬಂದು ಬಾಹು ಚೆನ್ನಾಗಿದೆ. ಈಗ ನಾಟಿ ಮಾಡೋರೆಲ್ಲ ಬಾಹುನೇ ಮಾಡ್ತಾ ಇದ್ದಾರೆ ತೊಂಬತ್ ಪರ್ಸೆಂಟ್. ಹೊಸ ಹೊಸ ವೆರೈಟಿಗಳು ಮಾಡ್ತಾ ಇದ್ದಾರೆ. ಅದು ಮಾರ್ಕೆಟ್ ಬಂದಾಗ ಮಾತ್ರನೇ ಅದು ಏನು ಯಾವ ರೀತಿ ಕಾಯಿ ಗಟ್ಟಿಯಾಗಿರ್ತೈತಾ ಇಲ್ವಾ, ಪಾರ್ಸಲ್ ತಡೀತೈತೆ ಇಲ್ಲ ಅಂತ ಮಾರ್ಕೆಟ್ ಅಲ್ಲೇ ಗೊತ್ತಾಗೋದು. ನಾವಲ್ಲಿ ಯಾವ್ದೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೇಳಕ್ ಆಗೋದಿಲ್ಲ. ಸ್ವಲ್ಪ ಸಾಹು ವೆರೈಟಿನೆಲ್ಲ ನಾಲ್ಕನೇ ತಿಂಗಳು ಅಲ್ಲೇ ಚಾಲು ಮಾಡ್ತಾರೆ. ಸಾಹು ಬಂದ್ಬಿಟ್ಟು ಸೀಸನ್ಗೆ ತುಂಬಾ ಒಳ್ಳೆ ವೆರೈಟಿ, ಅದು ಪಾರ್ಸಲ್ಗೂ ತಡೆಯುತ್ತೆ, ಎಲ್ಲಾ ರೀತಿ ಚೆನ್ನಾಗಿರ್ತೈತೆ ಅಂತ ರೈತರಿಗೆ ಮಾಹಿತಿ ಕೊಡ್ಬೋದು.
ಅಣ್ಣ, ಟೊಮೊಟೊದಲ್ಲಿ ಹಲವಾರು ತಳಿಗಳು ಇದಾವೆ. ಈ ಬೇಸಿಗೆ ಕಾಲಕ್ಕೆ ಯಾವ ತಳಿ ಸೂಕ್ತವಾಗುತ್ತದೆ ಅಣ್ಣ?
ಹ್ಮ್ ಈಗ ಸಾಹು ಬಾಹು ಎರಡೇ ಇರೋದು ನಾಟಿಯಲ್ಲಿ. ಸೀಡ್ ಬಂದು ನಮ್ಮ ಚಾಂಪ್ ತರ್ಟಿ ಟೂ ಅಂತ ಒಂದು ವೆರೈಟಿ, ಅದು ಚೆನ್ನಾಗಿದೆ. ಮತ್ತೆ ಯೋಗಿ ತರ್ಟಿ ಫೈವ್ ಅದು ಮಳೆಗಾಲದ ವೆರೈಟಿ, ಬೇಸಿಗೆಗೆ ಆಗೋದಿಲ್ಲ. ಅಂಬರೀಷ್ ಅನ್ನೋ ವೆರೈಟಿನೂ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಮಟ್ಟ.
ಅಣ್ಣ, ನಮ್ಮ ಕೋಲಾರ ಭಾಗದಲ್ಲಿ ಮಾರ್ಚ್ ತಿಂಗಳಲ್ಲಿ ಎಷ್ಟು ಪರ್ಸೆಂಟ್ ನಾಟಿ ಮಾಡ್ತಾರೆ ಅಣ್ಣ?
ಈಗ ಒಂದ್ ಇಪ್ಪತ್ತರಿಂದ ಮೂವತ್ ನಲ್ವತ್ತು ಪರ್ಸೆಂಟ್ ಮಾಡುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ರೈತರು ಎಲ್ಲ ಆಲೂಗಡ್ಡೆ ಮೇಲೆ ಇದ್ದಾರೆ, ಎಲ್ಲ ಸೀಸನ್ ನಾಟಿ ಮಾಡೋದಕ್ಕೆ ಒಂದ್ ಇಪ್ಪತ್ ಮೂವತ್ ಪರ್ಸೆಂಟ್ ಮಾಡ್ಬೋದು ಅನ್ಸುತ್ತೆ.
ಮಾರ್ಚ್ ತಿಂಗಳಲ್ಲಿ ಟೊಮೊಟೊ ಸ್ಯಾಂಪಲ್ ಆಗುವ ರೈತರಿಗೆ ಏನ್ ಹೇಳಕ್ಕೆ ಬಯಸ್ತೀರಣ್ಣ?
ಮಾರ್ಚ್ ಅಲ್ಲಿ ಶಾಂಪಲ್ ಕ್ವಾಲಿಟಿ ಬಂದ್ರೆ ಒಂದು ಒಳ್ಳೆ ಬೆಲೆ ಸಿಗ್ಬೋದು ಅಂತಾನೆ ಹೇಳ್ಬೋದು.
ಅಣ್ಣ, ಮಾರ್ಚ್ ತಿಂಗಳಲ್ಲಿ ಟೊಮೊಟೊ ಬೆಲೆ ಅಂದಾಜು ಏನಿರಬಹುದು?
ಒಂದ್ ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ರೇಂಜ್ ಮಾರ್ಚ್ ಹದಿನೈದರ ಮೇಲೆ ಇದು ಬೆಲೆ ನಿಗದಿ ಆಗೋದು. ಯಾಕಂದ್ರೆ ಮಾಲ್ ಯಥೇಚ್ಛವಾಗಿ ಬರ್ತಾ ಇರೋದ್ರಿಂದ ಆ ಬೆಲೆಗಳು ಈಗ ಹೇಳಕ್ ಆಗೋದಿಲ್ಲ. ಶಾರ್ಟೇಜ್ ಆಗೋಯ್ತಂದ್ರೆ ಒಳ್ಳೆ ಬೆಲೆ ಹೋಗ್ಬೋದು ಅಂತಾನೆ ಹೇಳ್ಬೋದು.
ಅಣ್ಣ, ಕೊನೆಯದಾಗಿ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರಿಗೇನು ಸುಗ್ಗಿ ಕಾಲ ಇದು, ರೈತರೆಲ್ಲ ಟೊಮಾಟೊ ನಾಟಿ ಮಾಡ್ಲಿ, ಒಳ್ಳೆ ಬೆಲೆ ಸಿಗ್ಲಿ, ರೈತರಿಗೆ ಒಳ್ಳೇದಾಗ್ಲಿ ಅಂತಾನೆ ಹೇಳ್ಬೋದು.
ಅಣ್ಣ, ಇಷ್ಟೊಂದು ಮಾಹಿತಿ ಕೊಡೋದಕ್ಕೆ ಧನ್ಯವಾದಗಳು.
ನಮಸ್ತೆ.